ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ದಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಅಂದರೆ ಈಗ ಟೈಮ್ ಬಂದುಬಿಟ್ಟು ಸೆವೆನ್ ತರ್ಟಿ ಆಗಿದೆ. ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಇದು ನನ್ನ ಒಂದು ಔಟ್ಫಿಟ್.
ಫ್ರೆಂಡ್ಸ್, ಇದೆಲ್ಲ ತುಂಬ ದಿನ ಆಯಿತು ಹೋಗಿ ಬಂದು, ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇರೋದು. ಪಂಜು
ಫ್ರೆಂಡ್ಸ್, ಇದು ಪಂಜುರ್ಲಿ ಹೋಟೆಲಿಗೆ ಬಂದಿದ್ದೀವಿ.
ನಿನಗೆ ಯಾವ್ದು ಬೇಕಾ?
ಹ್ಮ್.
ಎದ್ದು ತಕ್ಕಣ ಇದೆಲ್ಲ ಬರ್ಬೇಕು.
ಪ್ರೈಸು ಸ್ವಲ್ಪ ರೇಟ್ ಇದೆ, ಬಟ್ ಆದರೆ ಓಕೆ, ಚೆನ್ನಾಗಿತ್ತು ಫುಡ್ಡೆಲ್ಲ. ನೋಡಿ, ಈ ಥರ ನಮ್ಮ ಕರ್ನಾಟಕದ ಸಂಸ್ಕೃತಿನ ಇಲ್ಲಿ ತೋರಿಸಿದ್ದಾರೆ. ಹೋಟೆಲ್ ಕಡೆ ವಾಲ್ಸಿಗೆಲ್ಲ ಈ ಥರ ಮಾಡಿದರು. ಯಕ್ಷಗಾನ, ಆಮೇಲೆ ಇದು ಫಿಲಮ್ ಆ್ಯಕ್ಟ್ರೆಸ್ಗಳ್ದು.
ಫ್ರೆಂಡ್ಸ್, ಇಲ್ಲಿ
ನೋಡಿ, ಈ ಥರ ಎಲ್ಲ ವಾಲ್ ಡೆಕೋರೇಷನ್ ಮಾಡಿದ್ರು, ಚೆನ್ನಾಗಿತ್ತು. ನಾನು ಹಾಗೆ ಒಂದು ವೀಡಿಯೋ ಮಾ ಕ್ಯಾಪ್ಚರ್ ಮಾಡಿಕೊಂಡೆ. ಆದರೆ ಒಂದು ಟೈಮ್ ವಿಸಿಟ್ ಮಾಡೋಕ್ಕೆ ಚೆನ್ನಾಗಿದೆ ಹೋಟೆಲ್ಲು. ಹಾಗೆ ಇಲ್ಲಿ ಬರ್ಡೇ ಪಾರ್ಟಿ ಮತ್ತು ಏನಾದರೂ ಫಂಕ್ಷನ್ಸ್ ಮಾಡೋದಕ್ಕೆ ಚೆನ್ನಾಗಿದೆ. ಚಿಕ್ಕ ಚಿಕ್ಕದಾಗಿ ಸೈಡಲ್ಲಿ ಒಂದು ಚಿಕ್ಕ ಹಾಲ್ ಕೂಡ ಇತ್ತು. ಇವರೆಲ್ಲ ಸೀರಿಯಲ್ ಆ್ಯಕ್ಟ್ರೆಸ್ಸು, ಫಿಲಮ್ ಆ್ಯಕ್ಟ್ರೆಸ್ ಕೂಡ ಇದ್ದರು. ನಮ್ಮ ದಾವಣಗೆರೆಯಲ್ಲಿ ಪುಷ್ಕರಣಿ ಇದೆ, ಸಂತೆ ಬೆನ್ನೂರು ಅದ್ರದ್ದು. ಆಮೇಲೆ ರಾಜಕೀಯ ವ್ಯಕ್ತಿಗಳದ್ದು ಹಾಗೆ ಮಾಡಿದ್ದಾರೆ. ಭಾರತ ಸ್ವತಂತ್ರ ಹೋರಾಟಗಾರರ ಫೋಟೋಸ್ ಹಾಕಿದ್ರು. ಒಂಥರ ಚೆನ್ನಾಗಿತ್ತು, ಅಟ್ರಾಕ್ಟಿವ್ ಅನ್ನೋ ಥರನೇ. ಯಾಕೆಂದರೆ ಈಗ ಹೋಟೆಲ್ ಅಂದರೆ ಸ್ವಲ್ಪ ಅಟ್ರಾಕ್ಟಿವ್ ಇದ್ದರೆ ತಾನೇ ಜನ ಬರೋದು, ಅದಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ನೋಡಿ, ಎಲ್ಲ ಫೋಟೋಸು ಹಾಕಿದ್ರು. ಆಲ್ಮೋಸ್ಟ್ ನೀಟ್ನೆಸ್ ಇದೆ, ತುಂಬ ನೀಟಾಗಿ ಹೋಟೆಲ್ ಇಟ್ಟಿದ್ದಾರೆ. ಯಾಕೆಂದರೆ ಫಸ್ಟು ಬಂದುಬಿಟ್ಟು ಹೋಟೆಲ್ ನೀಟಾಗಿರಬೇಕು. ಹಾಗೆ ಕ್ಲೀನ್ಲಿನೆಸ್ ಕೂಡ ಇತ್ತು. ಇಲ್ಲಿ ಸೈಡಲ್ಲಿ ವಾಶ್ರೂಮ್ಸು, ಹಾಗೆ ಎಲ್ಲ ಕಡೆನೂ ಫೋರ್ ಮೆಂಬರ್ಸಿಗೆ ಈಗ ಸಿಕ್ಸ್ ಮೆಂಬರ್ಸ್, ಏಯ್ಟ್ ಮೆಂಬರ್ಸ್ ಆ ಥರನೂ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಕ್ಲೀನ್ಲಿನೆಸ್ ನನಗೆ ತುಂಬ ಇಷ್ಟ ಆಯಿತು. ತುಂಬ ಕ್ಲೀನಾಗಿತ್ತು ಅಂತಲೇ ಹೇಳ್ಬೋದು.
ಚೆನ್ನಾಗಿತ್ತಲ್ಲ?
ಇಲ್ಲಿ ಎಲ್ಲ ಭಾಷೆಯಲ್ಲೂ ಅಪ್ಪ ಅಮ್ಮನ ಯಾವ ರೀತಿ ಕರೀತಾರೆ ಅನ್ನೋದನ್ನು ಹಾಕಿದ್ರು ಬೋರ್ಡಲ್ಲಿ. ಹಾಗೆ ಇಲ್ಲಿ ಹೊರಗಡೆ ಆ ವ್ಯೂ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ ಒಂಥರ.
Welcome.
ಅವರು ವಿಶ್ ಮಾಡಿದರು, ಅದಕ್ಕೆ ನನಗೆ ನಾನು welcome ಅಂತ ಹೇಳಿದೆ ಅವ್ರಿಗೆ. ಈಗ ನಾನು ಇವಾಗ ಫುಡ್ಡಿಗೆ ಬಂದ್ವಿ. ಫಸ್ಟು ಶಾಪು ಅದು ಮತ್ತು ಮಶ್ರೂಮ್ ಮಂಚೂರಿಯನ್ ತೊಗೊಂಡಿದ್ವಿ, ಚೆನ್ನಾಗಿತ್ತು, ಓಕೆ. ಹಾಗೆಯೇ ಊಟ ಕೂಡ ಚೆನ್ನಾಗಿತ್ತು.
Mushroom Manchurian papad soup.
Mushroom Manchurian papad soup.
ಊಟ ಕೂಡ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲದಕ್ಕಿಂತ ಹೆಚ್ಚಾಗಿ ನೀಟ್ನೆಸ್ ಇದೆ, ಅದಕ್ಕೆ ನಾನು ತುಂಬ ಇಷ್ಟ ಆಯಿತು. ಇದು ನನ್ನ ಮಗ ಸ್ಕೂಪ್ ತೊಗೊಂಡಿದ್ದ ಐಸ್ ಕ್ರೀಮು. ನಾನು ಪೈನಾಪಲ್, ಇದು ಏನೋ ಅವ್ರದ್ದು ಸಂಡೇ ಸ್ಪೆಷಲ್ ಅಂತ ಹೇಳಿ ಇತ್ತು, ನಂಗೆ ಇಷ್ಟ ಆಯಿತು, ಅದಕ್ಕೆ ನಾನು ಇದನ್ನು ತಗೊಂಡೆ. ನನಗೆ ಐಸ್ ಕ್ರೀಮ್ ತುಂಬ ಇಷ್ಟ. ಯಾರಿಗೆಲ್ಲ ಐಸ್ ಕ್ರೀಮ್ ಇಷ್ಟ ಕಾಮೆಂಟಲ್ಲಿ ತಿಳಿಸಿ, ಓಕೆನಾ? ಚೆನ್ನಾಗಿದೆ ಅಲ್ವಾ? ಒಂಥರ ಬೋಟ್ ಕಂಡಂಗೆ ಕಾಣಿಸ್ತಾ ಇತ್ತು.
Ice cream ಚೆನ್ನಾಗಿದೆ.
ಪೈನಾಪಲ್ ಸಣ್ಣ ಸಂಡೇ ಸ್ಪೆಷಲ್ ಅಂತೆ, ಸಕ್ಕತ್ತಾಗಿದೆ.
ವಿಡಿಯೋ ಏನ್ ಬೇಡವಾ? ಹಾಯ್ ಹಾಯ್
ಫ್ರೆಂಡ್ಸ್, ಬಂದಿರ್ಲಿ, ಚೆನ್ನಾಗಿದೆ, ಬನ್ನಿ ಒನ್ ಟೈಮ್ ವಿಸಿಟ್ ಮಾಡಿ. ಬಟ್ ರೇಟ್ ವೈಸ್ ಸ್ವಲ್ಪ ಕಾಸ್ಟ್ಲಿ ಇದೆ. ಒನ್ ಟೈಮ್ ವಿಸಿಟ್ ಮಾಡಕ್ಕೆ ಓಕೆ, ಚೆನ್ನಾಗಿದೆ, ಬನ್ನಿ.
ಬಾಯ್.
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದು ನಮ್ಮ ಒಂದು ದಾವಣಗೆರೆಯ ವ್ಯೂ ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೈಟ್ ರೈಡಿಂಗ್ ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್, ಬೈಕಲ್ಲಿ ಹೋಗೋದು. ನೈಟ್ ರೈಡಿಂಗ್ ಥರ ಚೆನ್ನಾಗಿದೆ, ಯಾಕೆಂದರೆ ಸಂಡೇ ಎಲ್ಲ ಅಷ್ಟೊಂದು ಗಿಜಿಗಿಜಿ ಇರಲಿಲ್ಲ, ಹಾಗಾಗಿ ಚೆನ್ನಾಗಿತ್ತು. ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ. Thank you for watching. Love you all. Bye. Take care.